ಈ ಕಡೆಯಿಂದ ದರ್ಶನ ಮಾಡಿಕೊಂಡು, ಅಮ್ಮನ ದರ್ಶನ ಮಾಡಿಕೊಂಡು ಈ ಕಡೆಯಿಂದ ಎಕ್ಸಿಟ್ ಇದೆ.
ಬ್ಯಾಗು.
ಮೊಬೈಲ್
ಬನ್ನಿ.
ಯಾವ ಕೊಡ್ಬೇಕಂತೇನಪ್ಪ? ಮುಂದೆ ಹೊಡ್ಕೊಳಪ್ಪ. ಫ್ಲಾಶ್ ಮಾಡಿ. ಇನ್ನು ಮುಂದಕ್ಕೆ ಹೋಗಪ್ಪ, ನೀಟಾಗಿ ಬರುತ್ತೆ. ಹೋಗಲ್ಲ, ನಾವು ಕ್ಲೋಸ್ ಮಾಡಲಾ? ಅನಿಲ, ಅನಿಲ.
ಅಣ್ಣ ಚಲಮ್ಮ.
ಮುಂದೆ ಬನ್ನಿ.
ನೀವು ಬನ್ನಿ, ಅಲ್ಲಿಂದ ಡೋರಿನ ಕಡೆಯಿಂದ ಬನ್ನಿ.
ಇಲ್ಲಿ ಫೋಟೋ, ಅಂತ್ರ, ಫೋಟೋಸು ಎಲ್ಲ ಸಿಗುತ್ತೆ. ಅರಿಶಿನ, ಕುಂಕುಮ, ದಾರ ಎಲ್ಲ ಸಿಗುತ್ತೆ. ಈ ಕಡೆಯಿಂದ ಎಕ್ಸಿಟ್. ಇಲ್ಲೆಲ್ಲ ಕುತ್ಕೊಂಡು ಹೋಗ್ಬೋದು ಹೊರಗಡೆ.
ಯಾರ ಮಾಡ್ತೀಯಾರ?
ಅದಾರ ಇನ್ನೊಂದು ಆಮೇಲೆ ಗಾಡಿ ಪಾಸಿಂಗ್ ಆಗಿದ್ದಿಲ್ಲ 40 ವರ್ಷದ್ದು ನಮ್ಮ KEB ಅಲ್ಲಿ.
40 ವರ್ಷ ಗಾಡಿ.
ನಂದು ಬಾಡಿ ಪಾಸಿಂಗ್ ಆತು ಮೊನ್ನೆ ಅಜ್ಜನ.
ಲಂಚ 1 ರೂಪಾಯಿ ಕೊಟ್ಟಿದ್ದೇನು?
40 ವರ್ಷದ ಗಾಡಿ.
ಬಂದೋದ್ಕಿಲ್ಗೂ ಒಳ್ಳೇದಾಗಿದೆ, ಬರ್ತಾ ಇರ್ತೀವಿ ನಾವು.
ನೋಡಿ.
ಸಮಯ ಅಲ್ಲಿ ಕೊಡ್ಬಾ ಒಳಗೆ ಅಭಿಷೇಕ ಮಾಡಕ್ ದೇವ್ರಿಗೆ. ನೋಡಿ, ಯಾರಾದ್ರೂ ಬೋರಲ್ಲಿ ನೀರ್ ಬಂದ್ರೆ ಕೇಳ್ತಾ ತಂಗಿ ಆಫ್ ಮಾಡಲ್ಲ ಫೋನ್ ಅಂದ.
ವಾಟರ್ ಪಂಪ್.
ಏಯ್, ಯಾರಾದ್ರೂ ಬೋರಲ್ಲಿ ನೀರ್ ಬರ್ತಿಲ್ಲ ಅಂದ್ರೆ ಕೈ ಮುಕ್ಕೊಳ್ಳಿ, ನಿಮ್ ಬೋರಲ್ಲಿ ನೀರ್ ಬರುತ್ತೆ. ದನಕರು ಸಾಕ್ತಿಲ್ಲ ಅಂದ್ರೆ ಅಲ್ಲಿ ಕೈ ಮುಕ್ಕೊಳ್ಳಿ, ನಿಮ್ ದನಕರಿಗೆ ಒಳ್ಳೆ ಇದಕ್ಕೆ ಅನುಕೂಲ ಆಗುತ್ತೆ.
ನೀರಾಗುತ್ತೆ.
ನಿಮಗೆ ನೀರು ಬರ್ತಾ ತಾಯಿ ನೀರು ಕೊಟ್ಟಾಗ ಆ ನೀರು ತಂದು ಕೊಡಿ, ಚಪ್ಪಲೆ ಹಾಕ್ತಂಗೆ ತಲೆಕೆರೆ ನೀರು ತಗೊಂಡು ಕೊಡಿ, ಬರೆಕಾಲ ಬಂದು ಕೊಡಿ, ಊಟ ಮಾಡ್ಕೊಂಡ್ ಬನ್ನಿ. ತಗೊಂಡು ತೇರ್ ತಗೊಂಡು ನೀರು ಬರುತ್ತೆ, ಮತ್ತೊಂದು ನೀರು ತಂದು ಕೊಡಿ, ಅದು ಅಭಿಷೇಕ ಮಾಡ್ತೀವಿ. ಅವಾಗ ನಿಮ್ದು ಬೋರಲ್ಲಿ ನಿರಂತರ ನೀರು ಬರುತ್ತೆ. ಹಾ, ಆಯ್ತಾ? ಈಗ
ಈ ಮಗು ಒಂದು ಆಶೀರ್ವಾದ ಮಾಡು.
ಚೆನ್ನಾಗಿ ಆಗಿ ಬಂದಿದೆ.
ಮಾಡ್ತೀನಿ ಅವಿಗೆ ಸೀರಿಯಸ್ ಕಂಬ.
ಈ ನಮ್ಮ ಮಳೆ ಆಗ್ರಿ, ನಮ್ಮ ಮಳೆ ಸ್ವಲ್ಪ ಕಾಲು ಇದಾಗ್ಬಿಟ್ಟವು.
ಹಳೆ ಹಿಂಗಲ್ಲಿ ಒಂದು ನಂತರ ಕಟ್ಟಿ ಹುಣಸೋಳಿ ಬೆಲ್ಲ ಸುಣ್ಣಾಚು ತಂಗಿ ನಿಮ್ಮ ಪಾಪಗೆ. ಆಯ್ತಾ? ನಾವು ಖುಷಿಯಾಗದೆ ಹೆಂಗ್ ಗೊತ್ತಾ, ಒಂದು ಮಗು ಚೆನ್ನಾಗಿ ತಿಂದಾಗ ಕೇಳಿಸ್ಕೊಂಡಕ್ಕಂತ ನೀನು ಕೇಳಿಸ್ಕೊಂಡ ಕೇಳಿಸ್ಕೊಂಡಿಲ್ವಾ? ಸೀರಿಯಲ್ ಆಫ್ ಮಾಡ್ಕೊಂಡು ಮಗು ನೋಡ್ಕ್ಯಾ. ಹಾ, ಬಿಗ್ ಬಾಸ್ ಮುಗೀತಲ್ಲ ಈಗ. ತಮ್ಮ ದೇವ್ರನ್ನ ಏನ್ ಕೇಳ್ತಾರೆ ಗೊತ್ತಲ್ಲ, ಕೆಲ್ಸಕ್ಕೆ ಬರುತ್ತಾ ಅಂತ.
ಹೇಳಿ.
ಯಾವಾಗ ಬರುತ್ತೆ ಕೆಲ್ಸಕ್ಕೆ, ಎಷ್ಟು ದಿನ ಕೆಲಸ ಮಾಡುತ್ತೆ ದೇವ್ರು ಅಂತ ಕೇಳ್ತಾರೆ. ಮನೆ ಯಾವ ಕಟ್ಟದ ದೇವ್ರು? ಮಿಕ್ಕಿದ ಮನೆ ಅರ್ಧ ಮನೆ ಕಟ್ಟಿವಿ, ಒಂದು 50 ಲಕ್ಷ, ಒಂದು 50 ಕೋಟಿ, ಒಂದು 50 ಲಕ್ಷ, ಮಿಕ್ಕಿದ ಮನೆ ಗಂಟು ಕೆಲ್ಸಕ್ಕೆ ಹೋಗಲ್ಲ ಅಂತಾರೆ ಬಂದು. ದುಡಿಲಾರ್ದಾಗ ಯಾಕಪ್ಪ ಬಿಲ್ಡಿಂಗ್ ಬೇಕು? ಸೀರೆ ಕೊಡಬಿಲ್ಲ ಪಣಪ್ಪ. ಮಗಳೇ, ನೀರಿಗೆ ತಗೊಂಡೋಗಿ ಒದೆ ಕೊಡ್ತೀನಿ ನಂಗೆ. ಮೊಬೈಲ್ ಮೈಕು ಆಫ್ ಮಾಡ ಹುಡುಗಿ ಹೊಟ್ಟೆಗೆ ಬೈತಾನೆ ಅಂತವ.
ಓಕೆ.
ತವರಿಗೆ ಬಾ ತಂಗಿ, ಬೇರೇನು ಕೇಳ್ಬೇಡ.
ತಂಗಿ.
ಯಾರ ಬಡವ್ರಿಗೆ ಒಂದು ಸೀರೆ ಕೊಡ ಅಂತಿದ್ದು, ಯಾರು ಬಡವರೇ ಕಾಣ್ತಲ್ವಲ್ಲ?
ಎಲ್ಲ ಶ್ರೀಮಂತರು.
ನೀವು ಹುಡ್ಕೋದ್ ಸೀರೆ ಬಂದಿಲ್ಲ.
ಏನ್ ಗೊತ್ತಾ, ಹಿಂಗ್ ಮಾತಾಡ್ತಿದ್ದೀರಲ್ಲ, ಖುಷಿ ಹೆಂಗ್ ಗೊತ್ತಾ? ಎಲ್ಲಾರ ಕುದುರ್ತೀನಿ ಗೊತ್ತಾ, ಯಾವ್ದಾರು ಊರಿಗೆ ಹೋಗ್ತೀನಿ ಗೊತ್ತಾ, ಟೀ ಕಾಫಿ ಕುಡಿತಾ ಇರ್ತೀನಿ, ಬರ್ತಾರೆ ಯಾರೋ ನಾಲ್ಕೈದು ಜನ, ಸ್ವಾಮಿ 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 ಅಂತ. ಅವರೇ ಹಿಂಗೆ ಬೈತೀನಲ್ಲ ನಾನು, ಸ್ವಾಮಿ ಸ್ವಾಮಿ ಹಿಂಗೆ ತಿಳ್ಕೊಂಡು ಹಿಂಗೆ ಅಲ್ಲಿ ಹೋಗ್ತಾ ಇರ್ತಾರಲ್ಲ, ಲೇ ಏನು ಸಂತೋಷ ಸ್ವಾಮಿ, ಸಖತ್ತ ಬೈತೀರಿ ನೀವು ಅಂತಾರೆ ಅವರು. ಇನ್ ಕೆಲ ಹೆಣ್ಮಕ್ಳು ಹೋದೆ ನೋಡಿ, ಹೋದೆ ನೋಡಿ, ಬೈದು ಹೋಗಲ್ಲ, ಚೆನ್ನಾಗಿ ಬೈರಿ ಅಂತ ಬೈಯೋದ ಉದ್ದೇಶ ನಮ್ದಲ್ಲ. ಬಂದ್ಮೇಲೆ ದೇವರಿನ ವರ್ಷದಿಂದ ಕಷ್ಟಪಟ್ಟೀನಿ, ಕರೆಂಟು ಕೊಟ್ಟರೆ ಕಲ್ಲು ಹೊಡೆದ್ರೆ ಸ್ಟೇಷನ್ಗೆ ಹೋಗಿ ಬಂದೀನಿ. ನಿತ್ಯ ಹಿಂಸೆ ಕೊಡ್ತಾರೆ. 4-5 ಗಂಟೆ ಬಂದು ದೇವ್ರ ತೆಗಿ ಅಂತಾರೆ, 12 ಗಂಟೆ ರಾತ್ರಿ ಬಂದು ದೇವ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ. ನಿತ್ಯ ಸಾಯ್ತಾ ಇದೀನಿ ನಾನು, ನಿತ್ಯ ನಿತ್ಯ ಹಿಂಸೆ ಕೊಡ್ತಾರೆ. ಬ್ಯಾಡ್ ಮೆಸೇಜ್ ನೋಡಿ, ಇವರ ಎಲ್ಲ ಬೀಗ ಹಾಕ್ತಾರೆ ನೋಡು. ನಮ್ಮಂಗ ಒಂಥರ ಗಂಡಸರು ಗೊತ್ತಾ ಹೆಣ್ಮಕ್ಳು. ನಾನು ನನ್ನ ಕಡೆಯಿಂದ ಒಂದೇ ಒಂದು ಸಜೆಷನ್, ನೀವು ಮದುವೆ ಆಗ್ತೀರಿ, ಓದ್ತೀರಿ ಸರಿಗೆ, ಯಾರು ಬೇಕಾದ್ರೂ ಮದುವೆ ಆಗ್ತೀರಿ ಅಂತ ನಿಮ್ಮ ಅಪ್ಪ ಅಮ್ಮ ಹೇಳ್ದೆ ಹಂಗೆ ಹಿಂಗೆ ಅನ್ಬೇಡಿ. ನೀವು ಒಳ್ಳೆ ಕಡೆ ನೋಡಿ ಮದುವೆ ಆಗಿ. ಯಾಕೆ ಗೊತ್ತಾ, ಇಬ್ರು ದುಡಿರಿ, ಬೇಜಾರಿಲ್ಲ, ಆದ್ರೆ ಜೀವನ ಸಾಕ್ಸಂತಾರೆ ಮದುವೆ ಆಗಿ. ನನ್ನ ಸಲಹೆ ತಂಗಿ, ಇದು ಜಾಸ್ತಿ ಅವರೇ ಬರೋದು. ಯಾಕೆಂದ್ರೆ ನಮ್ಮ ಹುಡುಗರು ಏನು ಕಮ್ಮಿ ಅಲ್ಲ, ಮತ್ತೆ ಹುಡುಗರು ಹೊಗಳ್ತೀನಿ ಅನ್ಕೋಬೇಡಿ. ಕುಡ್ಕುಡ್ ಮಲಗಿ ಹೆಂಡತಿ ನೋಡ್ಸೋದು, ಒಬ್ಬನೇ ಮಗ, ಇದೆಲ್ಲ ತಪ್ಪು. ಗಂಡ ಹೆಂಡತಿ ಜೀವನ ಹೊಂದ್ಕೊಂಡು ಹೋಗಿ ಒಳ್ಳೇದು. ಯಾವ ತಂಗಿ?
ಏ ಅಮ್ಮ.
ಇಲ್ಲ ಬಿದ್ದ ನರಸಿಂಹ ಅಂತ ಮದುವೆ ಆಗೋನು, ಬಟ್ ನಿನ್ ಮೇಕಪ್ ಕೊಡ್ಸಕ್ಕಾಗಲ್ಲ.
ಕೇಳ, ಇನ್ನೊಮ್ಮೆ ಕೇಳ.
ಅಂದ್ರೆ ಬೆಲ್ಲ ಸುಣ್ಣ ಮನೆಲ್ಲ ಹಾಕ್ತದ ಇಲ್ಲ?
ಅಜಾರ.
ದೇವಸ್ಥಾನದವ್ರ. ಎಷ್ಟು ವಯಸ್ಸು ನಿಮಗೆ? ಏನು ಓದಿಕಂದ? ಹಾಂ, ಯಾಕಂದ್ರೆ ಇಲ್ಲ ದೇವಂಗಾರ ಇದ್ರು ಹಾಸನ್ ಮಗ್ಗೆ ಹತ್ರ ಇದ್ದಾರೆ. ಒಂದು 4-5 ಎಕರೆ ಕಾಫಿ ತೋಟ ಐತೆ. ಹುಡುಗ ಏನೋ ಮಾಡ್ತಾನೆ, ಹೆಂಗ್ ಕೇಳಿ ಕೊಡಲ್ವನಪ್ಪ. ಒಟ್ಟಿ ಶ್ರೀಮಂತರು ಬೇಕು, ಬಡರ್ ಬೇಕಾ?
ಯಾವ್ದಾದ್ರು ಸರಿ ಇದೆ, ಬಟ್ ಜೀವನದಲ್ಲಿ ಚೆನ್ನಾಗಿ.
ಚೆನ್ನಾಗಿದೆ ಹೆಂಗಪ್ಪ, ಎಣ್ಣೆ ಹೊಡೆದು ಕುಡಿದು ಟೈಟಾಗಿ ಪಾರ್ಕಿಂಗ್ ಎಲ್ಲ ಟೂರ್ ಹಾಕೊಂಡು ಹೋಗ್ಬೇಕಾ? ನನ್ನ ಮಗನೇ ಲೇ, ಕಳ್ಳ ಮಗನೇ, ತಗೊಳಪ್ಪ, ಏನ್ ನಾಚಿಕೆ ಆಗ್ತಾ? ಅಯ್ಯ ನಿನ್ನ ಏನು ಕಳ್ತನ ಮಾಡಿದ್ದೆ ನನ್ನ ಕೈ ಮುಕ್ಕಳಪ್ಪ. ಒಳ್ಳೆ ಕಡೆ ಜೀವನ ಸಿಗ್ಲಿ. ಎಲ್ಲಿಲ್ಲ ಅಂದ್ರೆ ಇಲ್ಲಿ ಬಂದು ನನ್ನೇ ಅಪ್ಪನು ಒಬ್ಬೇ ಒಬ್ರು ಇದ್ದಾರೆ ಒಳ್ಳೆ ಕಡೆ, ಒಂದು ವಿಚಾರಿಸ್ತೀನಿ ಎಣ್ಣೆ ಹೊಡಿತಾರಲ್ವ ಅಂತ. ಆದ್ರೆ ಇನ್ನೊಬ್ರು ಒಂಚೂರು ಜಸ್ಟ್ ಮಿಸ್ ಆದ್ರೆ ಯಾರೋ ಬಳಗಾರ ಸೆಟ್ಟಿದ್ರೆ ಬೆಂಗಳೂರಾಗ ಒಂದು 3 ಮನೆ ಮಾಡ್ಕೊಂಡವ್ರು, ಸ್ವಂತ ಗಾಡಿ ಕಂಡು. ಗೌಡ್ರು ಇದ್ರೆ ಬನ್ನಿ, ಯಾರೋ ಕೈ ಎತ್ತಿ. ಬೆಂಗಳೂರಿಗೆ 2.5 ಎಕರೆ ಜಮೀನು ಐತೆ. ಒಕ್ಕಲಿಗೌಡ್ರನ್ನ ಒಕ್ಕಲಿಗೌಡರು ನಾನು ಯಾಕೆ ಇವ್ರನ್ನೆಲ್ಲ ಪ್ರಚಾರ ಮಾಡ್ತೀನಿ ಅಂದರೆ, ನನಗೆ 4 ವರ್ಷ ಪ್ರತಿ ಅಮಾವಾಸ್ಯೆ ಅನ್ನ ಹಾಕ್ತಾರೆ ಅವರು. ಬೆಂಗಳೂರಲ್ಲಿ ಎಳೆ ಹೊಡೆಯುವಾಗ ಪ್ರತಿ ಅಮಾವಾಸ್ಯೆ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಾರೆ ಮನೆಯೊಳಗೆ. ಆ ಮನೆ ದೇವರಿಗೆ ಅಂತ ಇದ್ದು ನಾನು. ಯಾರೋ ಒಕ್ಕಲಿಗೌಡ್ರಿದ್ರೆ ಕೇಳ್ಪಡ, ಒಕ್ಕಲಿಗೌಡ್ರಿದ್ರೆ ಕನಕಪುರ ರೋಡ್ ಆಗರದಲ್ಲಿ 2.5 ಎಕರೆ ಜಮೀನು, ಸ್ವಂತ ಟ್ಯಾಂಕರ್ಗಳು, ಸ್ವಂತ ಸೆಂಟ್ರಿಂಗ್ ಹೊಡಿತಾರೆ. ಯಾರ ಗೌಡ್ರಿದ್ರೆ ಕೊಡ್ಬೋದು. ನಿಮ್ಮನ್ನು ಸಾಕಂತಾರೆ, ಯಾರಿಗೂ ಅಪ್ಪ ಅಮ್ಮ ಇಲ್ಲ ಅಂತ ಮನೆಗೆ ಹೆಣ್ಣು ಕೊಡೋಕೆ ನೀವು ಪುಣ್ಯ ಮಾಡಿರ್ಬೇಕು. ನಾನೇ ಪುಣ್ಯವಂತ ಮನೆಗೆ ಊಟ ಮಾಡಂತ. ಏ ಆಂಟಿ, ಆಂಟಿ ಹಿಂದಕ್ಕೆ ಬಾರ ಆಂಟಿ. ಶೇಖರಣ್ಣ, ಆಂಜನೇಯ ಸ್ವಾಮಿನಾ?
ಏಯ್.
ಅನ್ನ ಸಂದರ್ಭ ನಾವು ಬರ್ಬೋದಾ? ಏ ಅನ್ನದಾಸ ಮಾಡ್ತಾರೆ ಯಾರು? ಗ್ರಾಮದಿಂದ. ಯಾವ ಊರಿದು?
ಇದೆಲ್ಲ.
ನೋಡಿ ಇಲ್ಲಿ ಗೂಳಿಹಟ್ಟಿ ಅಂತ ಕೇಳ್ತಾರ, ಗೂಳಿಹಟ್ಟಿ ಅಂತ ಹೇಳಿ ಅಲ್ಲಿ ಆಂಜನೇಯ ಸ್ವಾಮಿ ಹೊಸ ಸ್ಥಾಪನೆ ಮಾಡ್ತಾರೆ. ಅನ್ನದಾಸ ಇರುತ್ತೆ ನೋಡಿ, ಹೇಳ್ತೀನಿ ಅಂದ್ರೆ ಸರಿ. ಹೊಸೂರು ತಾಲೂಕು, ತಾರೀಕು 26 ಬುಧವಾರ, ಸಾರಿ 11/11/2 26ರಲ್ಲಿ ರಾತ್ರಿ 8 ಗಂಟೆಯಿಂದ ದಿನ ದಿನ ಇರುತ್ತೆ ಊಟ,
11. 12.
2 ದಿನನ. ಗೂಳಿಹಟ್ಟಿನ ಒಂದು ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಉತ್ಸವ ಮೂರ್ತಿ ಇರುತ್ತೆ ಈ ಕಡೆಯ ಇರುತ್ತಾ ಅಂದಾದ್ರೆ ಗೂಳಿಹಟ್ಟಿನ ಒಂದು ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಒಂದು ಹೊಸದಾಗಿ ಶಿಲೆ ಸ್ಥಾಪನೆ ಮಾಡ್ತಾರೆ.
ಏನ್ ನಿನ್ ಮಗ ನಿನ್ನ
ಮಾತಾಡಬಾರ್ದು, ಸುಮ್ಮನೆ
ದೇವಸ್ಥಾನ ಜೀರ್ಣೋದ್ಧಾರ ಆಗುತ್ತೆ.
ಕೊಡಂಗಿಲ್ಲ ಯಾರಿಗೂ.
ಅಲ್ಲಿ ಅನ್ನದಾಸ ಇರುತ್ತೆ, ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಸಹಾಯ ಮಾಡ್ಬೋದು. ನಾನೊಂದು 2 ಚೀಲ ಅಕ್ಕಿ ಕೊಡ್ತೀನಿ, ತಗೊಂಡೋಗು. ಅಂದ್ರೆ ಸಾಕು, ನಾನೊಂದು 2 ಚೀಲ ಅಕ್ಕಿ ಕೊಡೋಣ ದುರ್ಗಾ ಕಡೆಯಿಂದ, ಕೊಡೋಣ ಬೇಡವಾ?
ಕೊಡಿ.
ನಾನೊಂದು 2 ಚೀಲ ಕೊಡೋಣ. ಫ್ರೆಂಡ್ ನನಗಿರ್ಲಿ, ಆ ಕಡೆ ಬಂದಾರ ಇರ್ತೀರಂತೆ. ಒಂದು 2 ಚೀಲ ಅಕ್ಕಿ ಸುಮ್ಮನೆ ಕಂದಲ್ವ ಯಾರೊಬ್ರು, ಬೇಗ ಬೇಗ ಆಶಯ ಮಾಡೋದು ಇಂಥಾರ ಬರ್ಬೇಕು. ಬರೀ ಇಂಥ ಬುದ್ಧಿ ಕಲ್ಸು ಮಗಿಗೆ, ಒಳ್ಳೆ ಬುದ್ಧಿ ಕಲ್ಸು.
ಪಾಪುಗೆ ಒಂದು ಆಪರೇಷನ್ ಆಗಿದೆ ದಾವಣಗೆರೆಯಲ್ಲಿ, ಅವರ ತಂಗಿ ಮಗಳಿಗೆ ಪಾಪುಗೆ ಅರಣಿ ಅಂತ ಆಪರೇಷನ್ ಆಗಿದೆ.
ಯಾರಿಗೆ? ಹಾ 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 ಹಾ
ನಿಮ್ಮ ಫೋಟೋ ಕೊಟ್ಟು ಮುಖ ಕಳಿ ಅಂತ ಹೇಳಿದ್ದೆ, ಬರೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿದ್ದಾರೆ.
ಹಾ ಈರುಳ್ಳಿ ಬೆಲ್ಲ ಶುಂಠಿ ತಿನ್ಸಿ ಕಣ. ಈರುಳ್ಳಿ ಬೆಲ್ಲ ಶುಂಠಿ ಕಷಾಯ, ಟೀ ಥರ ಕಾಫಿ ಟೀ ಕುಡಿಬಾರ್ದು, ಫ್ಯಾನಿನ ದೂರ ಮಂಕೋಬೇಕು. ಮೊಸರನ್ನ ಬೆಲ್ಲ ಬಾಳೆಹಣ್ಣು
ಕೇಳು, ಹೇಳೋವರೆಗೂ ಇದೇನು ಕೇಳು ಫಸ್ಟು,
ಬರ್ತಾರೆ. ನಿಮ್ಮ ಬಾಯಿ ಸಕ್ಕರೆ ಹಾಕಿ ಹೋಗ. ಎಲ್ಲ ಜನ ಸ್ಪೀಡು ಹಾಸ್ಪಿಟಲ್ ಬೇಗ ಹೊಲ್ದಾಗೆ ಸುಮ್ಮ ಅನ್ಕಂತಾರೆ, ಇಲ್ಲಿ ಕೇಳಲ್ಲ ಅಲ್ಲಣ್ಣ. ಇಲ್ಲಿ ಆ ಸುಮ್ಕಿರ್ತಾರಲ್ಲಣ್ಣ, ಫಾರಿನ ಡಾಕ್ಟರ್ ಬರ್ತಾನೆ ಸುಮ್ಕಿರ್ತಾರಲ್ಲ, ಇಲ್ಲಿ ಸುಮ್ಕಿರಲ್ಲ. ತಗೋ,
ಸ್ವಾಮಿಯರೇ ಇವ್ರಿಗೊಂದ್ಸ
ಅವ್ರಿಗೆ ಅಲ್ಲಾಗ್ತಾರೆ.
ಅವ್ರಲ್ಲ
ಇನ್ನೊಂದ್ಸರಿ ಹೇಳು, ಅದೇನು ಕೇಳು, ಅದೇನು ಕೊಡ್ಬೇಕಂತ.
ಹುಣ್ಸೆ ಹಣ್ಣು ಬೆಲ್ಲ,
ಆಮೇಲೆ ಹೇಳ್ತೀನಿ ಬಾ ನೀವು, ಆಮೇಲೆ ಅಲ್ಲಿ ಫೋನ್ ನಂಬರ್ ಕೊಟ್ಟು ಮನೆಗೆ ಬಂದು ಹೇಳ್ತೀನಿ, ಮನೆಗೆ ಬಂದು ಹೇಳ್ತೀನಿ. ಹೋಗು ಹೋಗಿ ಅಡ್ ಬಿದ್ದೋಗ ಹುಷಾರಾಗತ್ತಿಲ್ಲ ಇವಾಗ ಕಲ್ಲೆ ತಗೋ. ಅವ್ರು ನೂಕ್ಪಾ ನೂಕಂಗಿಲ್ಲ, ಹೋಗಿ ನಿಂತ್ಕೊಂಡ ಕಸ ಅವನೇ ಕಣ ಸೊಂಟ ಬಂದ್ರೆ ಬಳ್ಳಾರಿ ಮುಯ್ಕೊಂಡೋಯ್ದು.
ಮಾಮ
ದುಡ್ಡು ಕೊಟ್ಟರೆ ಅವರೇ ಕೊಡ್ತೀನಿ ತೆಗಿನ, ದುಡ್ಡು ಇಸ್ಕೊ, ದುಡ್ಡು ಬೇಡ ಇಲ್ಲಿ.
ಹುಣ್ಸೆ ಹಣ್ಣು ಬೆಲ್ಲ
ದುಡ್ಡು
ಇದು ನಿನ್ ತಂಗಿ ಕೊಡು. ಹೆಂಡ್ತಿ ಯಾವಲ್ಲ ನೀನು
ಹ್ಮ್.
ನೋಡಲ್ಲಿ ಒಳ್ಳೆ ಹುಡುಗಿ ನೀನು.
ಬಾ,
ಸ್ನಾನ ಮಾಡಿದ್ರೆ ಮಾತ್ರ ಕೊಡೋದು. ಸ್ವಾಮಿ ಇದ್ದಾರೆ.
ಎಲ್ಲೈತೆ
ಅಕ್ಕಿ ಗೂಳೆಟ್ಟಿ ಬನ್ನಿ, ಅಕ್ಕಿ ಅಲ್ಲ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಬಾ ಬಾ.
ಬ್ಯಾಗ್ನಾಗ ಐತೆ ನೋಡು, ಅದೆಲ್ಲ ತಗೊಂಡ ಬ್ಯಾಗ್ನಾಗ ಐತಲ್ಲ.
ಇಲ್ಲ ಕೈ ಆಗಲ್ಲ, ಅದಕ್ಕೋಸ್ಕರ ಇಕ್ಕಿರಿ. ಗೂಳೆಟ್ಟಿ ನಿಮಗೆಲ್ಲ ದೇವಸ್ಥಾನ ಹುಷಾರಾಗಿ ಗಲಾಟೆ ಮಾಡಬಾರ್ದು ದಯವಿಟ್ಟು. ಆಮೇಲೆ ಪಟಾಕಿ ಹೊಡಿಬೇಡಿ ಒಂದು ರಿಕ್ವೆಸ್ಟ್. ಯಾರಾದ್ರೂ ದೇವಸ್ಥಾನ ಮಾಡಿ ಪಟಾಕಿ ಹೊಡೆಯೋ ಬದಲು ನಿಮ್ದು ಯಾರಿಗಾರ ಮಕ್ಕಳಿಗೆ ಸೀಟ್ ಕೊಡ್ಸಿ, ನಿಮ್ಮ ಮಕ್ಕಳ ಅಕ್ಕನ ಫೀಸ್ ಕಟ್ಟಿ ಅದೇ ಅದೇ 1000 ರೂಪಾಯಿ ಹೊಡೆಯೋ ಬದಲು ಹೊಟ್ಟು ಉಣ್ಣಾಗ ಹಾಕ್ಸ್ಬಿಡಿ. ಇದು ನಮ್ಮ ಕಡೆಯಿಂದ ನಿಮ್ಮ ಇದು ದೇವಸ್ಥಾನ ಇದಕ್ಕೆ ಇತ್ತ ಬಾ ಮಗಳೇ, ನೀನು ಸುಸ್ತಾದ್ಯಾ ಅಣ್ಣ? ಇದು ದಯವಿಟ್ಟು ಕೊಡ್ಬೇಕು. ಬನ್ನಿ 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 ಅಣ್ಣ. ಒಂದ್ಸರಿ ದೇವಸ್ಥಾನ ಜೀರ್ಣೋದ್ಧಾರ ಸುಖವಾಗಿ ನಡೀಲಿ, ಗಲಾಟೆ ಆಗದಂಗಿರ್ಲಿ, ಅಲ್ಲಿ ಯಾವುದೋ ಕೋಮು ಗಲಾಟೆ ಆಗದಂಗಿರ್ಲಿ, ನಿಮ್ಮ ಜೀವನ ಚೆನ್ನಾಗಿ ಒಂದ್ಸರಿ ಜ್ವರ ಒಂದ್ಸರಿ ನೋಡೋಣ. ಸರಿ ಅಣ್ಣ, ಆದ್ರೆ ಬರ್ತೀನಿ, ಸಾಧ್ಯವಾದ್ರೆ ಪಟಾಕಿ ಹೊಡಿಬಾರ್ದು. ನಾ ಬಂದಾಗ ಸುಮ್ಮನೆ ಊಟಕ್ಕೆ ಬರ್ತೀನಿ, ಹೊಟ್ಟೆ ಊಟ ಮಾಡೋಣ. ಹಾಂ, ಯಾರು ಮುಖ್ಯಸ್ಥರು? ಮುಖ್ಯಸ್ಥರು ಗೌಡ್ರ? ಇದು ಮುಖ್ಯವ್ರು ಹೇಳ್ರಿ ಗೌಡ್ರೆ, ಒಬ್ರು ಹೇಳ್ರಲ್ಲ, ಮನೆ ಹೇಳ್ರ, ಹೆಬ್ಬೆಟ್ಟು ಒಂದೇ ಅಲ್ವೇನೋ? ಒಂದು ಊನೇಸ್ಬೇಕಂತ ಹೋಗಲ್ಲ ಅಲ್ಲಿ ಜರ್ಕಂತಿರಲ್ಲ, ಊನೇರ್ ಹೋಗ ನನ್ನ ಮಕ್ಕಳ. ಕೆಲಸ ಹೇಳ್ಬಿಟ್ರೆ ಹಿಂಗೆ ಹೊಸಕಟ್ಟೆ.